ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇನ ತಂದ, ಮೂಗಿನಲ್ಲಿರುವುದೇನ ತಂದ. ಒಂದು ವರ್ಣದ ಮುತ್ತು ನಾಮದೊಳಗಿತ್ತು, ಒಂದು ವರ್ಣದ ಮುತ್ತು ನಾಮದೊಳಗಿತ್ತು, ಎರಡು ವರ್ಣದ ಮುತ್ತು ಎಡಭಾಗದಲ್ಲಿ ಇತ್ತು, ಎರಡು ವರ್ಣದ ಮುತ್ತು ಎಡಭಾಗದಲ್ಲಿ ಇತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇನ ತಂದ, ಮೂಗಿನಲ್ಲಿರುವುದೇನ ತಂದ. ಮೂರು ವರ್ಣದ ಮುತ್ತು ಮೂಲ ಸ್ಥಾನದಲ್ಲಿತ್ತು, ಮೂರು ವರ್ಣದ ಮುತ್ತು ಮೂಲ ಸ್ಥಾನದಲ್ಲಿತ್ತು, ನಾಲ್ಕು ವರ್ಣದ ಮುತ್ತು ನಾಗೇಶನಲ್ಲಿ ಇತ್ತು, ನಾಲ್ಕು ವರ್ಣದ ಮುತ್ತು ನಾಗೇಶನಲ್ಲಿ ಇತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇನ ತಂದ, ಮೂಗಿನಲ್ಲಿರುವುದೇನ ತಂದ. ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು, ಐದು ವರ್ಣದ ಮುತ್ತು ಐಕ್ಯ ಸ್ಥಾನದಲ್ಲಿತ್ತು, ಆರು ವರ್ಣದ ಮುತ್ತು ಆರೂಢ ಸ್ವಾಮಿಗೆ ಗೊತ್ತು, ಆರು ವರ್ಣದ ಮುತ್ತು ಆರೂಢ ಸ್ವಾಮಿಗೆ ಗೊತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇನ ತಂದ, ಮೂಗಿನಲ್ಲಿರುವುದೇನ ತಂದ. ಏಳು ವರ್ಣದ ಮುತ್ತು ಯೋಗೇಶನಲ್ಲಿ ಇತ್ತು, ಏಳು ವರ್ಣದ ಮುತ್ತು ಯೋಗೇಶನಲ್ಲಿ ಇತ್ತು, ಎಂಟು ವರ್ಣದ ಮುತ್ತು ಮಂಟಪದೊಳಗಿತ್ತು, ಎಂಟು ವರ್ಣದ ಮುತ್ತು ಮಂಟಪದೊಳಗಿತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇನ ತಂದ, ಮೂಗಿನಲ್ಲಿರುವುದೇನ ತಂದ. ಒಂಬತ್ತರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು, ಒಂಬತ್ತರ್ಣದ ಮುತ್ತು ತುಂಬಿ ತುಳುಕಾಡುತ್ತಿತ್ತು. 10 ವರ್ಣದ ಮುತ್ತು ತತ್ವ ಬಲ್ಲವಗೆ ಗೊತ್ತು, 10 ವರ್ಣದ ಮುತ್ತು ತತ್ವ ಬಲ್ಲವಗೆ ಗೊತ್ತು. ಮುತ್ತು ಕಂಡೆನವ್ವ ತಂಗಿ ನಾನೊಂದ, ಮೂಗಿನಲ್ಲಿರುವುದೇನ ತಂದ, ಮೂಗಿನಲ್ಲಿರುವುದೇನ ತಂದ.